ಆಮೇಲೆ ಸಮೀರನ್ನು ಕೂಡ ನಿನ್ನೆ ಅಟ್ ಎ ಟೈಮ್ ಸಮೀರನ್ನು ಕೂಡ ಸುತ್ತುವರೆದಿದ್ದಾರೆ, ಸಮೀರನ್ನ ಅರೆಸ್ಟ್ ಮಾಡಬೇಕು ಅಂಥೇಳಿ.
ಸರ್, ಈಗ
ಯಾಕೆ ವೈ? ನಿನ್ನೆ ಇಲ್ಲದ ಮೊನ್ನೆ ಇದೇ ಇಲ್ಲೇ ಇದೇ ಪೊಲೀಸ್ ಸ್ಟೇಷನ್ ರಾತ್ರಿ ನಡು ರಾತ್ರಿ 1:30ವರೆಗೆ ತನಕ ಬಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ನಾನು. 4 ಕೇಸ್ ರಿಜಿಸ್ಟರ್ ಆಗಿದೆ ಅಟ್ ಎ ಟೈಮ್, 4 ಕೇಸ್ ರಿಜಿಸ್ಟರ್ ಆಗಿದೆ ನನ್ನ ಮೇಲೆ. ಜಯಂತರ ಮೇಲೆ ಆಗ್ತಾಯಿದೆ, ಮಹೇಶ್ ಶೆಟ್ಟರ್ ಮೇಲೆ ಕಂಟಿನ್ಯೂಸ್ ಆಗ್ತಾಯಿದೆ, ಯೂಟ್ಯೂಬರ್ಸ್ಗಳ ಮೇಲೆ ಆಗ್ತಾಯಿದೆ ಕಂಟಿನ್ಯೂಸ್ ಆಗಿ. ಚಪಾತಿ ಮಾಡ್ದಂಗೆ ರೊಟ್ಟಿ ಟಕ ಟಕ ರೊಟ್ಟಿ ಬಡ್ದು ಹಾಕ್ತಾರಲ್ಲ, ಹಾಗೆ FIRಗಳಾಗ್ತಾ ಇದ್ದಾವೆ ಇಷ್ಟು.
DKಶಿ ಅವರು ಇವತ್ತು ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ, ನಾನೇ ಒದ್ದು ಒಳಗಾಗಕ್ಕೆ.
ಅವ್ರು ಯಾರು ಒದೆಯೋಕ್ಕೆ? ಸೊ ಅವರು ಆ ಸ್ಟೇಟ್ಮೆಂಟ್ ಮೇಲೇ DKಶಿ ಮೇಲೆ FIR ಆಗಬೇಕು. ಹಾಂ, ಆ ಸ್ಟೇಟ್ಮೆಂಟ್ ಮೇಲೆ DKಶಿ ಅವ್ರ ಮೇಲೆ FIR ಆಗಬೇಕು. ಅವ್ರು ಯಾರು ಒದ್ಯಕ್ಕೆ? ಹಾಂ, ಒದೆಯುವಂಥ ಧೈರ್ಯ ಯಾರಿಗಿಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರಿಗೆ ಒದೆಯುವಂಥ ಧೈರ್ಯ ಯಾರಿಲ್ಲ. ಕಾನೂನಿಗೆ ಗೌರವ ಕೊಟ್ಟು ಅವರು ಜುಡಿಷಿಯಲ್ ಕಸ್ಟಡಿಯಲ್ಲಿ ಇದ್ದಾರೆ.
ನಾಳೆ ಜಾಮೀನು ಸಿಗುತ್ತೆ ಅಂತ ಅನ್ಸುತ್ತಾ?
ಸಿಗುತ್ತೆ ಸರ್, ನಮ್ಮ ನಂಬಿಕೆ ಇದೆ ಕಾನೂನು ವ್ಯವಸ್ಥೆಯಲ್ಲಿ ನಂಬಿಕೆ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿಂದಲೂ ನೀವು ಖರೀದಿಸಬಹುದು.